ಒಂದು ಹೇಳೋರು ನಮ್ಗೆ, ನೀವು ಹೀಗೆ ಮಾಡಿ ಹಾಗೆ ಮಾಡಿ, ನೀವು ಹಾಗಿರ್ಬೇಕು, ನೀವು ಹೀಗಿರ್ಬೇಕು ಅಂತ ಹೇಳೋರು. ಇವೆಲ್ಲ ಆಗೋ ಕೆಲಸನ ನಮ್ಮ ಮಲ್ಲಾಡಿಯಲ್ಲಿ ರಾಘವೇಂದ್ರ ಸ್ವಾಮೀಜಿಯವರ ಶಿಷ್ಯರು ಬಂದು ಶಾಲೆಗಳಿಗೆ ಹೇಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು? ನೀವು ದಿನ 2 ಸೂರ್ಯ ನಮಸ್ಕಾರ ಮಾಡಿ, ಸರ್ವಾಂಗಾಸನ ಮಾಡಿ, ಸೇತು ಬಂಧಾಸನ ಮಾಡಿ. ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಸೇತು ಬಂಧಾಸನ ಎಲ್ಲ ಮಕ್ಕಳಿಂದ ಮಾಡಬೇಕು. ನೆನಪು ಶಕ್ತಿ ಬಹಳ ಚೆನ್ನಾಗಿರ್ತದೆ ಇದು ಸೇತು ಬಂಧಾಸನ, ಮತ್ತೆ ಅರ್ಧ ಮತ್ಸ್ಯೇಂದ್ರಾಸನ, ಮತ್ತೆ ಇದು ಧ್ಯಾನ, ಮತ್ತೆ ಮುದ್ರೆಗಳು. ಇದನ್ನೆಲ್ಲ ಸ್ವಲ್ಪ ನಿಮ್ ದೇಹಕ್ಕೆ ಸ್ವಲ್ಪ ಕೆಲಸ ಕೊಟ್ಟಷ್ಟು ಏನಾಗ್ತದೆ, ದೇಹ ಚೆನ್ನಾಗಿ ಚುರುಕಾಗಿರ್ತದೆ. ಈಗ ಮಕ್ಕಳನ್ನ ಯಾವ ರೀತಿ ಇಟ್ಬಿಟ್ಟಿದ್ದಾರೆ ಅಂದ್ರೆ, ಅವ್ರು ಏನೂ ಕೆಲಸ ಮಾಡಿಸ್ಬಾರ್ದು. ಮಕ್ಕಳಿಗೆ ಏನ್ ಮಾಡಿದ್ದಾರೆ, ಏನೂ ಕೆಲಸ ಮಾಡಿಸ್ಬಾರ್ದು ಅಂತ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಇವತ್ತು ಕೆಲಸ ಮಾಡೋದು ಚೆನ್ನಾಗಿ ಅಭ್ಯಾಸ ಮಾಡ್ಬಿಟ್ರೆ ಮುಂದೆ ಅವರು ಒಂದೊಳ್ಳೆ ಪ್ರಜೆಗಳಾಗ್ತಾರೆ ಅಂದ್ಬಿಟ್ಟು ಅವ್ರನ್ನ ಲೇಜಿಗಳಾಗಿ ಮಾಡ್ಬೇಕು ಅನ್ನೋ ಒಂದು ವ್ಯವಸ್ಥೆ ನಮ್ಮಲ್ಲಿ ನಡೀತಾ ಇದೆ, ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಒಂದು ವರ್ಡ್ ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಮ್ಮ, ನಾನಾಡುವ ಮಾತುಗಳನ್ನ ಕೇಳಿಸಿಕೊಳ್ಳಲು ಈಗ ನೀನಿಲ್ಲ. ಇನ್ನೊಂದ್ಸರಿ, ಅಮ್ಮ, ನಾನಾಡುವ ಮಾತುಗಳನ್ನ ಕೇಳಿಸಿಕೊಳ್ಳಲು ಈಗ ನೀನಿಲ್ಲ, ಆದರೆ ನೀನಾಡಿದ ಎಲ್ಲಾ ಮಾತುಗಳು ಈಗ ನನಗೆ ಅರ್ಥವಾಗುತ್ತಿದೆ. ಹೌದಾ? ಅಂದ್ರೆ ನಮ್ಮ ಮಾಸ್ಟ್ರು, ನಮ್ಮ ಶಿಕ್ಷಕರು ಅವ್ರು ಎಷ್ಟೇ ನಮ್ಗೆ ಹೇಳಿದ್ರು ಶಾಪ ಹಾಕ್ತೀವಿ ನಾವು, ಅಯ್ಯೋ ಈ ಮೇಷ್ಟ್ರು ಬರುವಾಗ ಸೈಕಲ್ ಈಕಲ್ ಮೋಟರ್ ಸೈಕಲ್ ಆಕ್ಸಿಡೆಂಟ್ ಆಗ್ಬಿಡ್ಬಾರ್ದಾ ಹೇಳಿದೀವಪ್ಪ. ಯಾಕೆ ಅಂತ ಹೇಳಿದ್ರೆ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬರ್ದಿಲ್ಲ. ಆಮೇಲೆ ಅವರು ನಮ್ಮನ್ನ ನನಗಿಂತನೂ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಲಿಂಟು ನಮ್ಗೆಲ್ಲ ಏಟು ಹೊಡಿತಾ ಇದ್ದಿದ್ದು ನೀವು ನೋಡ್ಬಿಟ್ರೆ ಅಪ್ಪ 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 ಅದೆಷ್ಟು ಏಟು ಹೊಡಿತಾ ಇದ್ರು ನಮ್ಗೆಲ್ಲ. ಆ ಏಟನ್ ಭಯಕ್ಕೆ ನಾವು ಕಲ್ತ್ಬಿಡ್ತಾ ಇದ್ದೋ. ಆದ್ರೆ ಈಗ ಕೋಲು ತೋರ್ಸಂಗಿಲ್ಲ, ಕಣ್ಣು ದೃಷ್ಟಿ ಇಟ್ಟು ನೋಡಂಗಿಲ್ಲ. ಆಮೇಲೆ ಒಬ್ಬ ಹೇಳ್ತಾನೆ, ಪಾಪ ಒಂದು ಹುಡುಗ ಖಾಸಗಿ ಶಾಲೆಗೆ ಹೋಗೋ ಹುಡುಗ ಹೇಳ್ತಾನೆ, ನಿಮ್ಮನ್ನ ನನ್ನನ್ನ ಕರ್ಕೊಂಡು ಹೋಗೋಕೆ ನಮ್ಮ ಮನೆಗೆ ನಮ್ಮ ಸ್ಕೂಲ್ ಬಸ್ ಬರ್ತದೆ. ಯಾರು ಹೇಳ್ತಾನೆ? ಖಾಸಗಿ ಶಾಲೆಯಲ್ಲಿ ಓದ್ತಾ ಇರೋ ಮಗು ಹೇಳ್ತಾನೆ, ನನ್ನನ್ನು ಕರ್ಕೊಂಡು ಹೋಗಕ್ಕೆ ಯಾರು ಬರ್ತದೆ? ಸ್ಕೂಲ್ ಬಸ್ಸೇ ಬರ್ತದೆ ಅಂತ. ಸರ್ಕಾರಿ ಶಾಲೆ ಹುಡುಗ ಹೇಳ್ತಾನೆ, ಏಯ್ ನಾನು ಸ್ಕೂಲ್ಗೆ ಹೋಗದೆ ಇದ್ರೆ ಹೆಡ್ ಮೇಸ್ಟ್ರೇ ನಮ್ಮ ಮನೆಗೆ ಬರ್ತಾರೆ. ಈ ರೀತಿ ಮಾಡಿ ಇಟ್ಬಿಟ್ಟಿದ್ದಾರೆ ಈಗ.
ಈ ರೀತಿ ಮಾಡಿ ಇಟ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಹಾಗೆ ಇಬ್ಬರು ಬಹಳ ತುಂಬಾ ಕ್ಲೋಸ್ ಫ್ರೆಂಡ್ಸ್ಗಳಿದ್ರಂತೆ, ಸ್ನೇಹಿತರು ಇದ್ರಂತೆ, ಇಬ್ರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇದ್ರಂತೆ. ಪಾಪ ಅವಳೊಬ್ಳು ಇಲ್ಲಿ ಎಲ್ಲೋ ಪಕ್ಕದಲ್ಲಿ ಬನ್ನೂರಿಗೆ ಮದುವೆ ಆಗಿರ್ತಾಳೆ, ಇನ್ನೊಬ್ಳು ಹುಬ್ಬಳ್ಳಿ ಕಡೆಗೆ ಮದುವೆ ಆಗಿರ್ತಾಳೆ. ಯಲಚಿನಹಳ್ಳಿಯಲ್ಲಿ ಒಂದು ಜಾತ್ರೆ ನಡೀತದಲ್ವ ಜಾತ್ರೆಯಲ್ಲಿ? ಆ ಜಾತ್ರೆಗೆ ಇಬ್ರು ಬಂದು ಸೇರ್ಕೋತಾರೆ. ಸೇರ್ಕೊಂಡು ಹೇಳ್ತಾರೆ, ನಿಮ್ಮ ಅತ್ತೆ ಹೆಂಗೆ? ಫಸ್ಟ್ ಕೇಳೋದೇ ಅದನ್ನ ಅವರು, ನೀನ್ ಹೆಂಗಿದ್ಯಾ ಅಂತ ಕೇಳಲ್ಲ, ನಿಮ್ಮ ಅತ್ತೆ ಹೆಂಗೆ, ನಿಮ್ ನಾದ್ನೀರ್ ಹೆಂಗೆ, ಏನಂಗೆ ಚೆನ್ನಾಗಿ ನೋಡ್ಕೊಳ್ತಾ ಇದಾರ ಅಂತ. ಆಗ ಅವಳು ಹೇಳಿದ್ನಂತೆ, ಅಯ್ಯೋ ನಮ್ಗೆ ನಮ್ಮ ಅತ್ತೆಯಿಂದ ಭಾರಿ ಭಾರಿ ಕಾಟ, ತಡ್ಕೊಳಕ್ಕೆ ಆಯ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ದಂತೆ. ಅವಳು ಅಂದಂತೆ, ಏನ್ ಮಾಡೋದಪ್ಪ ಅದಕ್ಕೆ ಕಣವ, ನಾನು ಇಲ್ಲೇ ಬನ್ನೂರು ಮದುವೆ ಆಗ್ಬಿಟ್ಟೆ, ನಮ್ಮ ಅತ್ತೆ ಏನೋ ಪರವಾಗಿಲ್ಲ, ಏನಾದ್ರು ಅಂದ್ರು ಒಂದ್ ಗಳಿಗೆ ಈ ಕಡೆ ಯಲಚಿನಹಳ್ಳಿ ಕಡೆ ಬಂದು ಹೋಯ್ತೀನಿ, ನೀನು ಹುಬ್ಳಿಯಿಂದ ಹೆಂಗ್ ಬಂದು ಹೋದಿ ಅಂತ ಅವ್ರು ಮಾತಾಡ್ಕೋತಾರೆ. ಆಮೇಲೆ ಒಂದ್ 4 ತಿಂಗಳಾದ್ಮೇಲೆ ಇನ್ನೊಂದು ಹಬ್ಬ ನಾಡ್ದಾಗ ಬರ್ತಾರೆ, ಬಂದ್ ಕೇಳ್ತಾಳೆ. ಇವಳು ಪಾಪ ಬೇಜಾರಾಗ್ತದೆ, ಪಾಪ ಅತ್ತೆ ಕಾಟ ಜಾಸ್ತಿ ಆಗಿರ್ಬೋದು. ಕೆಲವರು ಇನ್ನೂ ಕೆರ್ಕಿ ಕೆರ್ಕಿ ಇವಳಿಗೆ ಇನ್ನೂ ಏನೋ ಆಗ್ಲಿ ಅನ್ಬಿಟ್ಟು ಕೇಳ್ತಾ ಇರ್ತಾರೆ. ಹೇಗೆ? ಅಯ್ಯೋ ನಮ್ಮ ಅತ್ತೆ ದೇವ್ರಾಗ್ಬಿಟ್ರು. 4 ತಿಂಗಳಿಂದ ಬೈತಾ ಇದ್ದವಳು ದೇವ್ರಾಗ್ಬಿಟ್ಲ. ಅದ್ ಹೆಂಗೆ ಅಂದ್ರೆ, ಶುಗರ್ ಇತ್ತಾ, BP ಇತ್ತಾ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಹಳೆ ಬಾವಿ ಇತ್ತಾ, ಅಲ್ಲಿ ಬಿದ್ದೋಗ್ಬಿಟ್ರು. ಸತ್ತೋದ್ಮೇಲೆ ಏನಾಯ್ತು, ಇವರು ಅತ್ತೆ ದೇವ್ರಾಗೋದ್ರು. ಆಮೇಲೆ ಈ ಬನ್ನೂರುಳು ಅಂತಾಳೆ, ಪಾಪ ಅಯ್ಯೋ ನಮ್ಮ ಅವ್ವನಿಗೆ ನಮ್ಮ ಅತ್ತೆಗೂ BP ಅದೇ, ನಮ್ಮ ಅತ್ತೆಗೂ ಶುಗರ್ ಅದೇ, ಮನೆ ಪಕ್ಕದಲ್ಲಿ ಬಾಗಿಲು ಬಾವಿನೂ ಅದೇ ಅಂತಾಳೆ. ಆಗ ಹುಬ್ಳಿ ಅವಳು ಹೇಳ್ತಾಳೆ, ಏನಿದ್ರೆ ಏನವ್ವ, ನಮ್ ಪ್ರಯತ್ನನೂ ಇರ್ಬೇಕಣವ್ವ. ಗೊತ್ತಾಯ್ತಲ್ಲ? ಹಾಗೆ ಪ್ರತಿ ಒಂದು ನಿಮ್ಮ ಪ್ರಯತ್ನದಲ್ಲಿರೋದು. ಅದಕ್ಕೆ ನೀವು ಏನಾಗಬೇಕು ಅನ್ನೋದನ್ನ ಇವತ್ತೇ ನಿಮ್ಮ ಮಕ್ಕಳಿಗೆ ಒಂದು ತೀರ್ಮಾನ ಮಾಡಿ. ಆಮೇಲೆ ಪೋಷಕರು ಮಕ್ಕಳಿಗೆ ಪ್ರತಿ ಒಂದು ದಿನ ನಿಮ್ಮ ಮಗು ಏನ್ ಮಾಡ್ತಾ ಇದೆ, ಜಸ್ಟ್ ನಿಮ್ಮ ಮಗುಗಾಗಿ ಒಂದು 5 ನಿಮಿಷ ಟೈಮ್ ಕೊಡ್ಬೇಕು. ಏನ್ ಮಾಡ್ತಾ ಇದ್ಯಾ, ಏನ್ ಮಾಡ್ತಾ ಇದ್ಯಾ, ಏನ್ ಹೇಳಿದ್ರು, ಏನಾಯ್ತು, ಏನ್ ಹೋಯ್ತು, ಇದ್ರ ಬಗ್ಗೆ ಗಮನ ಕೊಡಿ. ಆಮೇಲೆ ಯಾವುದೇ ಕಾರಣಕ್ಕೂ ಇವತ್ತೇ ಒಂದು ತೀರ್ಮಾನ ಮಾಡಿ, ನಿಮ್ಮ ಆಸ್ತಿಯನ್ನ ಯಾರಿಗೂ ಯಾರು ಮಾರಬೇಡಿ, ಮಾರಬೇಡಿ. ಯಾಕೆಂದ್ರೆ ಇನ್ನು ಮುಂದೆ ನಮ್ಮ ದೇಶದಲ್ಲಿ ಯಾರು ಶ್ರೀಮಂತರಂದ್ರೆ ಯಾರ ಹತ್ರ ಜಮೀನಿದೆ ಅವನೇ ಶ್ರೀಮಂತ. ಜಮೀನು ಇಟ್ಕೊಳ್ಳಿ, ಒಂದೇ ಎಕರೆ ಆಗ್ಲಿ ಪರವಾಗಿಲ್ಲ. ನೀವು ಯಾವಾಗಾದ್ರೂ ಸಮಯ ಸಿಕ್ಕಿದಾಗ ಒಂದ್ಸಲ ನಮ್ಮ ತೋಟಕ್ಕೆ ಬನ್ನಿ, ನಾವೊಂದು ಒಂದೇ ಒಂದು ಎಕರೆನ ಒಂದು ಮಾಡೆಲ್ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ಕಾರಣಕರ್ತರು ನಮ್ಮ ಕನ್ನೇರಿ ಮಠದ ಶ್ರೀ ಸ್ವಾಮೀಜಿಯವರು 1 ಎಕರೆ ತೋಟವನ್ನು ಅಲ್ಲಿ ಮಾಡೆಲ್ ಮಾಡಿದ್ದಾರೆ ಕನ್ನೇರಿ ಮಹಾರಾಷ್ಟ್ರದಲ್ಲಿ. ಅದನ್ನೇ ನೋಡಿ ನಾವು ಕೂಡ ಬಂದು ಇಲ್ಲಿ ಮಾಡಿರೋದು. ಆಮೇಲೆ ಭೂಮಿ ಯಾವತ್ತೂ ಕೂಡ ರೈತರು ಲಾಸ್ ಆಗೋಕ್ಕೆ ಕಾರಣನೇ ಇಲ್ಲ, ಸಾಧ್ಯನೇ ಇಲ್ಲ. ನೀವು ನಿಮ್ಮ ಬ್ಯಾಂಕಲ್ಲಿ 1 ಲಕ್ಷ ರೂಪಾಯಿನ FD ಇಟ್ಟರೆ ಅದು ಡಬ್ಬಲ್ ಆಗೋಕ್ಕೆ 7 ವರ್ಷ, 8 ವರ್ಷ, 10 ವರ್ಷ ಆಗ್ಬೋದು. ಆದರೆ ಒಬ್ಬ ರೈತ ಒಂದು ಕಾಳು ಮುಸ್ಕಿನ ಜೋಳವನ್ನು ಭೂಮಿಗೆ ಹಾಕಿದ್ರೆ 3 ತಿಂಗಳಲ್ಲಿ ಸಾವಿರಾರು ಕಾಳುಗಳು ಬರ್ತವೆ. ಇಂಥ ಒಂದು ವ್ಯವಸ್ಥೆಯನ್ನು ಬಿಟ್ಟು ಕೃಷಿಯಲ್ಲಿರುವಷ್ಟು ಲಾಭ, ಆನಂದ, ಸಂತೋಷ, ಆರೋಗ್ಯ ಬೇರೆ ಯಾವ ಫೀಲ್ಡಲ್ಲೂ ನಿಮಗಿಲ್ಲ. ನೀವು ಎಷ್ಟೇ ಹೋಗಿ ಇವತ್ತು ಕೆಲವು ಅನೇಕ ಘಟನೆಗಳು ಹೇಗಿದೆ ಅಂದರೆ, ಇವತ್ತು ಬೆಂಗಳೂರಿನಲ್ಲಿ ನಾನು ಆಗಲೇ ಸ್ವಾಮೀಜಿಯವ್ರ ಜೊತೆಲಿ ಮಾತಾಡುವಾಗ ಹೇಳ್ತಾ ಇದ್ರು, ಬೆಂಗಳೂರು ಇನ್ನು ಮುಂದೆ ಎಲ್ಲ ಬದುಕಲಿಕ್ಕೆ ಯೋಗ್ಯವಾದ ಸ್ಥಳವೇ ಅಲ್ಲ. ಹಳ್ಳಿ, ನೀವಿರೋ ಹಳ್ಳಿಯಲ್ಲಿ ನೀವಿರುವಂಥ ಸುತ್ತಮುತ್ತ ಇರೋ ಜಾಗವನ್ನೇ ನೀವು ಆಗಾಗ ಗಮನಿಸಿ ಅದನ್ನು ಅಭಿವೃದ್ಧಿಗೆ ಎಲ್ಲರೂ ಪ್ರಯತ್ನ ಪಡಿ. ಈಗ ತುಂಬ ದಾನಿಗಳ ಹೆಸರೆಲ್ಲ ಹೇಳಿದ್ರು, ಇಂಥ ಕೆಲಸಗಳು ಇಲ್ಲೇ ನಡಿಬೇಕಾಗಿರೋದು. ಆಮೇಲೆ ನಾವು ಎಲ್ಲೋ ಹೋಗ್ಬಿಟ್ಟು ಸಾವಿರಾರು ರೂಪಾಯಿಯನ್ನ ಎಲ್ಲೋ ಒಂದು ಕಡೆ ಹುಂಡಿಗೆ ಹಾಕೋ ಬದಲು ನಿಮ್ಮ ಹತ್ರ ಏನಾದರೂ ನಿಮ್ಮ ಮಕ್ಳಿಗೊಂದು ಬರ್ತ್ಡೇ ಮಾಡಬೇಕು, ನಿಮ್ಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತಿದ್ರೆ ನಿಮ್ಮ ಸಮೀಪದಲ್ಲಿರುವಂಥ ವೃದ್ಧಾಶ್ರಮ, ಅನಾಥಾಶ್ರಮ ಇಂಥ ಕಡೆಗೆ, ಆಮೇಲೆ ಗೋಶಾಲೆ ಅಂತೆಲ್ಲ ಹೇಳ್ತಾರೆ. ನಾವು ಕೂಡ ಒಂದು ಗೋಶಾಲೆ ಮಾಡಿದ್ದೀವಿ. ಗೋಶಾಲೆಯನ್ನು ಯಾರೂ ಮಾಡಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಮನೆಯಲ್ಲೇ 1-2 ನಾಟಿ ಹಸುಗಳನ್ನ ಇಟ್ಕೊಳ್ಳಿ. ಈಗ ಇಲ್ಲಿ ಮುಂದೆ ನಿಮ್ಮನ್ನೆಲ್ಲ ರೆಕಾರ್ಡ್ ಮಾಡ್ತಾರಲ್ಲ ಯೋಗೇಶು, ಸಾಫ್ಟ್ವೇರ್ ಇಂಜಿನಿಯರು, ಆತ ಕೂಡ ಒಂದು 4-5 ನಾಟಿ ಹಸುಗಳನ್ನ ಸಾಕೊಂಡು ಅಲ್ಲಿ ಫ್ಲ್ಯಾಟಲ್ಲಿ ಮನೆ ಇದ್ರೂ ಬಂದು ತೋಟದಲ್ಲಿ ಮನೆ ಕಟ್ಕೊಂಡು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಆರೋಗ್ಯಕ್ಕೆ ಇವತ್ತಿರೋಷ್ಟು ಒಂದು ಸರಿ ಆರೋಗ್ಯ ಕೆಟ್ಟೋಯ್ತು ಅಂದರೆ ಅದನ್ನ ಸರಿಪಡ್ಸೋಕ್ಕಾಗಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾವುದನ್ನಾದರೂ ಸರಿಪಡಿಸ್ಬೋದು. ಒಂದು ಸಲ ನಿಮ್ಮ ಆರೋಗ್ಯ ವ್ಯತ್ಯಾಸ ಆಗೋಯ್ತು ಅಂದರೆ ಅದನ್ನ ಸರಿಪಡಿಸೋದು ಕಷ್ಟ. ಅದರಿಂದ ನಾವೊಂದು ಬರೆದಿರೋದು ಒಂದು ಬುಕ್ ಇದೆ, ಅದು ಮುಗಿದೋಗಿದೆ. ಅದು ನೆಕ್ಸ್ಟು ನಮ್ಮ ಚಂದ್ರಶೇಖರ್ ಅವರು ಆ ಬುಕ್ಕನ್ನು ಮಾಡ್ತಾರೆ. ಆ ಬುಕ್ಕು ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ಅಂತೇಳಿ. ಹಾಗೆ ನೀವು ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಆಮೇಲೆ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ತಂದೆ ತಾಯಿ ಮೊದಲನ ಗುರುಗಳು, ಎರಡನೇದು ನಮಗೆ ಶಾಲೆಗೆ ಹೋದಾಗ ಸಿಕ್ಕುವಂಥ ಅನೇಕ ಮಾಸ್ಟರ್ಸ್ಗಳು, ಗುರುಗಳು ಎಲ್ಲರೂ ನಮ್ಮನ್ನು ಒಂದು ತಿದ್ದಿ ಒಂದು ರೂಪ ತರಲಿಕ್ಕೆ ತುಂಬ ಅವರು ಪ್ರಯತ್ನ ಪಡ್ತಾರೆ. ಅವ್ರಿಗೆಲ್ಲರಿಗೂ ನಾವು ಶಿಕ್ಷಕರ ದಿನಾಚರಣೆ, ಆಮೇಲೆ ಗುರು ಪೂರ್ಣಿಮಾ, ಹೀಗೆಲ್ಲ ನಮ್ಗೆ ಏನಾಗ್ತದೆ, ಎಲ್ಲ ಕಡೆ ನಮಗೆ ಗುರುಗಳು ಸಿಗ್ತಾರೆ. ಆದರೆ ಒಂದು ದೇಶದ ಒಂದು ದೊಡ್ಡ ದುರಂತ ಏನಪ್ಪಾ ಅಂದ್ರೆ, ಒಳ್ಳೆಯ ಶಿಷ್ಯರು ಬೇಕಾದಷ್ಟು ಜನ ಇದ್ದಾರಂತೆ, ಆದ್ರೆ ಒಳ್ಳೆಯ ಗುರುಗಳ ಅಭಾವ ಇವತ್ತಿದೆ ನಮ್ಗೆ.
ಶಿಷ್ಯರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಒಳ್ಳೆಯ ಗುರುಗಳ ಅಭಾವ ನಮ್ಮಲ್ಲಿ ಇದೆ. ಅದು ಯಾವುದೋ ಒಂದೊಂದು ರೂಪದಲ್ಲಿ ಒಬ್ಬೊಬ್ಬರ ಕಡೆಯಿಂದ ಅದು ಮುಂದುವರ್ಕೊಂಡು ಹೋಗ್ಲಿ. ಹಾಗೆ ನೀವೆಲ್ಲ ಇವತ್ತಿಲ್ಲಿ ಸೇರ್ಕೊಂಡಿದ್ದೀರಿ. ನನಗೂ ಕೂಡ ಇಲ್ಲಿ ನಿಮ್ಮ ಜೊತೆಲಿ ಒಂದು ಸ್ವಲ್ಪ ಹೊತ್ತು ಇರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ನಾನು ರೈತಾಪಿ ಮಾಡಿಕೊಂಡು ಮತ್ತು ಬೇರೆ ಬೇರೆ ಯಾರ್ಯಾರು ಕೃಷಿಯಲ್ಲಿ ಇಂಟ್ರೆಸ್ಟ್ ಇರ್ತಾರೆ ಅವ್ರಿಗೆಲ್ಲರಿಗೂ ಅದನ್ನು ನನ್ನ ಕೈಲಿ ಏನಾಗ್ತದೆ ನಮ್ಮ ಅನುಭವವನ್ನು ಅವ್ರಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಇವತ್ತು ಅನೇಕ ಜನ ಬೆಂಗಳೂರು, ಮೈಸೂರಿನಲ್ಲಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿರೋರು ಅದೆಲ್ಲ ನಿಮಗೆ ನಮಗೆ ಈಗ ಆಸೆ. ಈಗ ಮಕ್ಕಳನ್ನ ಕೇಳಿ ನೀನು ಏನಾಗ್ತೀಯ ಅಂದರೆ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತೀನಿ, ನಾನು ಡಾಕ್ಟರ್ ಆಗ್ತೀನಿ, ನಾನು ಬೆಂಗಳೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗ್ಬೇಕು ಅಂತಾರೆ. ಅವೆಲ್ಲ ಒಂದು ನಾಲ್ಕು ನಾಲ್ಕು ದಿನದ ಆಸೆ, ಬೇಕಾದ್ರೆ ಹೋಗಿ ಬರಲಿ. ಆದರೆ ನೀವು ಮಾತ್ರ ನಿಮ್ಮ ಹಳ್ಳಿಯಲ್ಲೇ ಇರೋಕ್ಕೆ ಇಷ್ಟಪಡಿ. ಆಮೇಲೆ ಅದನ್ನು ಕೂಡ ಅವರೆಲ್ಲರೂ ಈಗ ವಾಪಸ್ ಬರ್ತಾ ಇದ್ದಾರೆ ಎಲ್ಲರೂ. ಆ ಎಲ್ಲರೂ ಬಂದಾಗ ನಮಗಿಲ್ಲಿ ಆಗ ಜಾಗ ಆಮೇಲೆ ಸಿಕ್ಕೋದಿಲ್ಲ. ಅದರಿಂದ ನಿಮ್ಮ ಆಸ್ತಿಯನ್ನು ಯಾರು ಮಾರಬೇಡಿ. ನಿಮ್ಮ ಜಮೀನಲ್ಲೇ ನೀವು ತೋಟವನ್ನು ಮಾಡಿಕೊಂಡು ಅಲ್ಲೇ ಒಂದು ಮನೆ ಕಟ್ಕೊಂಡು ನಿಮ್ಮ ಜೀವನವನ್ನು ಅಲ್ಲೇ ನೀವು ಕಟ್ಕೊಳ್ಬೋದು. ಅದು ಖಂಡಿತ ಅದು ರೈತನಿಂದ ಮಾತ್ರ ಸಾಧ್ಯ. ಯಾಕೆಂದರೆ ಇವತ್ತು ನಾವು ಒಬ್ಬ ಸ್ವಾತಂತ್ರ್ಯ ಜೀವಿ ಅಂತ ಹೇಳಿದ್ರೆ ಎಲ್ಲ ಉದ್ಯೋಗಕ್ಕಿಂತ ಶ್ರೇಷ್ಠವಾದ ಉದ್ಯೋಗ ಅಂದರೆ ಅದು ರೈತಾಪಿ. ಯಾಕೆಂದರೆ ಅವನು ಅದರಲ್ಲಿ ಯಾರಿಗೂ ಅವನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಈಗ ನೀವು ಎಷ್ಟೇ ಮೇಲಧಿಕಾರಿ ಆಗಲಿ, ಒಂದು ಜಿಲ್ಲಾಧಿಕಾರಿ ಆಗಲಿ, ಅಥವಾ ಇನ್ನೊಬ್ಬ SP ಆಗಲಿ, ಅವ್ರನ್ನ ಪ್ರಶ್ನೆ ಮಾಡೋರು ಬೇಕಾದಷ್ಟು ಜನ ಇರ್ತಾರೆ. ಆದರೆ ಒಬ್ಬ ರೈತ ಇದ್ದಾನಲ್ಲ, ಅವನು ಸ್ವಾತಂತ್ರ್ಯ ಜೀವಿ. ಅವನು ಯಾವ ಸಮಯದಲ್ಲೂ ಅವನು ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಅವನಿಗೆ ಸಮಯ ಬಿಡುವು ಅವನು ಮಾಡ್ಕೊಳ್ಬೋದು. ಹೀಗೆ ನೀವೆಲ್ಲರೂ ಕೃಷಿಗೆ ಬನ್ನಿ, ನಿಮ್ಮ ತಂದೆ ತಾಯಿನ ನೆನೆಸ್ಕೊಳ್ಳಿ. ಇರೋರು ಇದ್ದಾಗಲೇ ಏನು ಕೊಡಿ, ಅಥವಾ ಅವ್ರು ಇಲ್ಲ ಅಂದರೆ ಅವ್ರ ಹೆಸರಲ್ಲಿ ಪ್ರತಿ ವರ್ಷಕ್ಕೊಂದ್ಸಲ ಅವರ ಹೆಸರು ಹೇಳ್ಕೊಂಡು ಒಂದು ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಅಥವಾ ಯಾವುದೋ ಒಂದು ಸರ್ಕಾರಿ ಶಾಲೆಗೆ ಹೋಗಿ ನಿಮ್ಮ ಕೈಲಿ ಏನಾಗ್ತದೆ ಅದನ್ನ ನೀವು ಸಹಾಯ ಮಾಡಿ. ನೀವು ಏನನ್ನ ಕೊಡ್ತೀರಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ನಾವು ಕೊಟ್ಟರೆ ನಮ್ದು ಕಡಿಮೆ ಆಗ್ಬಿಡ್ತದೆ ಅಂತ. ಪ್ರಮಾಣ ಮಾಡಿ ಹೇಳ್ತೀನಿ, ನೀವು ಎಷ್ಟು ಕೊಡ್ತೀರಿ ಅದು 10 ಪಾಲು ನಿಮ್ಗೆ ಬರ್ತದೆ. ನಿಮಗೆ ತುಂಬ ದುಡ್ಡು ಬೇಕಾ, ದುಡ್ಡು ಕೊಟ್ಕೊಂಡು ಹೋಗಿ. ನಿಮಗೆ ಒಳ್ಳೆ ಊಟ ಬೇಕಾ, ಬಂದವರಿಗೆ ಊಟ ಕೊಟ್ಕೊಂಡು ಹೋಗಿ. ನಿಮ್ಮನ್ನು ಜಾಸ್ತಿ ಜನ ಪ್ರೀತಿಸ್ಬೇಕಾ, ನೀವು ಎಲ್ಲರನ್ನೂ ಪ್ರೀತಿಸಿ. ಆದರೆ ಅದೇ ರೀತಿ ದ್ವೇಷ ಮಾಡಿದ್ರೆ 10 ಪಾಲು ದ್ವೇಷ ಬರ್ತದೆ. ನೀವು ಏನು ಮಾಡ್ತೀರಿ ಅದು ನಿಮಗೆ ವಾಪಸ್ಸು 10 ಪಾಲು ಬರ್ತದೆ. ಆಮೇಲೆ ತುಂಬ ಆಸ್ತಿ ಮಾಡಿ ಮಕ್ಕಳಿಗೆ ಹೆಂಡತಿಗೆ ಅಂತ ಇಡಕ್ಕೆ ಹೋಗಬೇಡಿ. ಮಕ್ಕಳನ್ನೇ ಒಳ್ಳೆಯ ಆಸ್ತಿಯಾಗಿ ಮಾಡಿ, ಅವ್ರಿಗೆ ಪ್ರಾಪರ್ಟಿ ಮಾಡೋಕೆ ಹೋಗಬೇಡಿ. ಅವ್ರಿಗೆಲ್ಲ ಓದಿ ಬೆಳೆದು ಉದ್ಯೋಗ ಸಿಕ್ಕೋವರೆಗೂ ನೀವು ಜೊತೆಲಿ ಅವ್ರಿಗೆ ಸಹಾಯ ಮಾಡಿ. ಆಮೇಲೆ ಅವ್ರಿಗಾಗಿ ಏನು ಆಸ್ತಿ ಮಾಡಬೇಡಿ. ನೀವೇನಾದ್ರೂ ಮಾಡಬೇಕು ಅಂತಿದ್ರೆ ಮರ ಗಿಡಗಳನ್ನ ನಡಿ, ಲೈಬ್ರರಿಗಳಿಗೆ ಪುಸ್ತಕವನ್ನು ದಾನ ಕೊಡಿ.
ಶಾಲಾ ಕಾಲೇಜುಗಳು ಹೋಗಿ ಮಕ್ಕಳಿಗೆ ಪೆನ್ನು, ಪೆನ್ಸಿಲು, ನೋಟ್ಬುಕ್ಗಳನ್ನ ವಿತರಣೆ ಮಾಡಿ. ಆಮೇಲೆ ಆದಷ್ಟು ಪ್ರಕೃತಿಗೆ ಜೊತೆಯಲ್ಲಿ ಇರೋದಕ್ಕೆ ಸಹಾಯ ಮಾಡುವಂಥ ಅರಳಿ ಮರ, ಆಲದ ಮರ, ಆಮೇಲೆ ಹೊಂಗೆ ಮರ, ಬ್ಯಾಲದ ಮರ, ಆಮೇಲೆ ಬಿಲ್ಪತ್ರೆ ಮರವನ್ನು ನಡಿ. ನಾನು ಸಿಲ್ವರ್ ಮರ ನಡಿ, ಮಹಾಗನಿ ನಡಿ, ಹೆಬ್ಬೇವು ನಡಿ ಅಂತ ಹೇಳ್ತಾ ಇಲ್ಲ, ನಡಿ. ಆದ್ರೆ ಅದು ಒಂದಿನ ಅವ್ರು ಕಟ್ ಮಾಡಿ ಏನ್ ಮಾಡ್ತಾರೆ, ಮಕ್ಕಳು ಮಾರ್ಕೊಳ್ತಾರೆ. ಅರಳಿ ಮರ ಮಾರಲ್ಲ, ಆಲದ ಮರ ಮಾರಲ್ಲ, ಬೇವಿನ ಮರ ಮಾರಲ್ಲ. ಅವೆಲ್ಲ ಪ್ರಕೃತಿಯಲ್ಲಿ ಉಳ್ಕೊಳ್ತವೆ. ಅದು ಉಳ್ಕೊಂಡಾಗ ಪ್ರಕೃತಿ ಉಳಿತದೆ. ಇವತ್ತು ನಮ್ಮ ದೇಹಕ್ಕೆ ಬೇಕಾಗಿದ್ದು ಆಹಾರಕ್ಕಿಂತ ಮುಖ್ಯ ಆಮ್ಲಜನಕ. ಇವತ್ತು ಬೆಂಗಳೂರಿನಲ್ಲಿ ವಾರಕ್ಕೆ ಒಂದು ದಿನ ನೀರು ಕೊಡೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ಅಷ್ಟು ಜನ ಸೇರ್ಕೊಂಡಾಗ ಆಮ್ಲಜನಕ ಎಲ್ಲಿ ಕೊಡೋಕೆ ಸಾಧ್ಯ ಆಗ್ತದೆ? ಅದಕ್ಕೆ ಈ ಉಸಿರು ಆಮ್ಲಜನಕಕ್ಕೆ ಸಹಾಯ ಮಾಡ್ತದೆ. ನಿಮ್ಗೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸಿ, ನನಗೆ ಇಲ್ಲೊಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ನಿಲ್ಲಿಸ್ತೀನಿ. ನಿಮ್ಗೇನಾದ್ರೂ ಕಷ್ಟ ಆಗಿದ್ರೆ ಅದಕ್ಕೆ ನಾನು ಕಾರಣ, ನಿಮ್ಗೇನಾದ್ರೂ ಲಾಭ ಆಗಿದ್ರೆ ನಮ್ಮ ಯೋಗೇಶು, ನಮ್ಮ ಚಂದ್ರಶೇಖರ್ ಅವ್ರ ಕಾರಣ. ನನ್ನ ಕರ್ಕೊಂಡು ಬಂದು ಇಲ್ಲಿ ಪರಿಚಯ ಮಾಡಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ವಂದಿಸಿ ನನ್ನ ಎರಡು ಮಾತನ್ನು ನಿಲ್ಲಿಸ್ತೀನಿ. ನಮಸ್ತೆ.